ಪಾಪ.
Different breed.
Hi. Game. Bahubali ಕಡಿಮೆ ಅದೇ ಇದು ಸೇಮ್.
ಏನಾಗಿದೆ?
Hi all, welcome back to my another new vlog. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, happy Children's Day.
Same to you.
Same to you, same to you ಅಂತ ನಾಕಿ. నేను చిల్డ్రన్నా ఏం నేను అదేమది?
ಯೂಟ್ಯೂಬ್.
యూట్యూబర్ కాదురా, ఏజ్లా.
ఇన్ఫ్లుయెన్సర్.
అదే ఓల్డరా అదేమేమో అంటారు కదా, ఓల్డర్ ఏ
అడల్ట్.
అడల్ట్, అడల్ట్. నేను చిల్డ్రన్ సేమ్ టు కాదు. ಸೊ ಈ ಚಿಲ್ಡ್ರನ್ಸ್ ಡೇ ಆಗಿ ಸ್ಪೆಷಲ್ ಇವತ್ತು ನಮ್ಮ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು. ಸೊ ಬನ್ನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇವತ್ತು ಸ್ಕೂಲ್ ಕೂಡ ಆಫ್ ಡೇ ಇತ್ತು, ಅವರು ಸ್ಕೂಲ್ ಮುಗಿಸ್ಕೊಂಡು ಬಂದರು. ಸೊ ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಚೆನ್ನಾಗಿರುತ್ತೆ ಈ ವ್ಲಾಗ್ನ ಮಿಸ್ ಮಾಡಿದೆ ನೋಡಿ.
ಹೈಟ್ చూసుకో.
Come on, come on.
నిల్చుకో నిల్చుకో ఉండే అది.
ಕುಳ್ಳೆ ಆಗ್ಬಿಟ್ಟಿದ್ದೀನಿ ಇವಾಗ ಮನೆಗೆ. ನಾನೇ ಉದ್ದ ಹೈಟ್ ಇದ್ದಿದ್ದು, ಇವಾಗ ಕುಳ್ಳೆ ಆಗ್ಬಿಟ್ಟಿದ್ದೀನಿ.
నిల్చుకోవచ్చు.
Let's go, ಹೋಗೋಣ ಬನ್ನಿ.
Ilex elephant.
ನಿಮಗೆಲ್ಲ ಗೊತ್ತಿದ್ದ ಹಾಗೆ Krishi Mela ನಡೀತಾ ಇದೆ ನಮ್ಮ ಏರಿಯಾದಲ್ಲಿನೇ ಅದು. ಸೊ ಹಂಗಾಗಿ ನಾನಿವತ್ತು ಸೆಕೆಂಡ್ ಡೇ GKVK ಕೃಷಿ ಮೇಳಕ್ಕೆ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀನಿ. ನಿಯರ್ ಯಾರೆಲ್ಲ ಇದ್ದೀರಾ ಬಂದು ವಿಸಿಟ್ ಮಾಡಿ. ಇವತ್ತು ಸೆಕೆಂಡ್ ಡೇ ಫ್ರೈಡೇ, ಇನ್ನು 2 ಡೇಸ್ ಇರುತ್ತೆ, ಸ್ಯಾಟರ್ಡೆ ಆರ್ ಸಂಡೇ.
ಮೊದಲು ಪಪ್ಪ ತಕ್ಕ ಸಂಜೆ ಸೈಕಲ್ ರೈಡಿಂಗ್ ಇದ್ದ ಬಂತ ಮಸ್ತ್.
కదా.
ఫుల్ రౌండ్ వచ్చింది. అవును, మస్తు ఉండే ಒಂದು.
గాడి నేర్చుకునే కింద వచ్చింది.
ಸಿ ಫೈನಲಿ 1 ಇಯರ್ ನಾವು ಮಿಸ್ ಆಗಿದ್ವಿ. ಈ ಇಯರ್ ಆದರೂ ಮಕ್ಕಳನ್ನ ಕರ್ಕೊಂಡು ಬರೋಣ ಅಂತ ಬಂದಿದ್ದೀನಿ. ಸೊ ನಾಳೆ ಸ್ಯಾಟರ್ಡೆ ವೀಕೆಂಡ್ಸು ತುಂಬಾ ಕ್ರೌಡ್ ಇರುತ್ತೆ. ಇವತ್ತು ಆ್ಯಕ್ಚುಲಿ ನಮ್ಮ ಮಕ್ಕಳಿಗೆ ಚಿಲ್ಡ್ರನ್ಸ್ ಡೇ ಆಗಿರೋದ್ರಿಂದ ಫ್ರೈಡೇ ಹಾಫ್ ಡೇ ಸ್ಕೂಲ್ ಇದೆ. ಹಂಗಾಗಿ ನನ್ನ ಮಕ್ಕಳು ಕೇಳ್ತಿದ್ರು, ಹೋದ ವರ್ಷವೂ ಹೋಗಿಲ್ಲ. ನಮಗೆ ತುಂಬಾ ಹತ್ರ ನಮ್ಮ ಏರಿಯಾದಲ್ಲಿನೇ ಇದು ನಡೆಯೋದು.
ಸೊ ಹಂಗಾಗಿ ಕರ್ಕೊಂಡು ಮಕ್ಕಳನ್ನ ಬಂದಿದ್ದೀವಿ. ಇಲ್ಲೇ ಇದ್ದು ನಾವು ನೋಡಿಲ್ಲ, ಒಂದು ಮತ್ತೆ ಈ ಥರ ನೋಡಬೇಕು ಅಂದರೆ 1 ಇಯರ್ವರೆಗೂ ವೆಯ್ಟ್ ಮಾಡಬೇಕು. ಹಾಗೆ ತುಂಬ ದೂರದಿಂದ ಎಲ್ಲನೂ ಬರ್ತಾರೆ, ಬಸ್ ಫೆಸಿಲಿಟಿ ಎಲ್ಲನೂ ಕೊಟ್ಟಿರ್ತಾರೆ ಬೇರೆ ಕಡೆಯಿಂದ ಬರೋರಿಗೆ, ರೈತರಿಗೆಲ್ಲನೂ ಕೂಡ. ರೈತರಿಗೆ ತುಂಬಾ ಉಪಯೋಗ ಇರುತ್ತೆ ಇಲ್ಲಿ. ಸೊ ನಾವೇನೋ ಒಂದು ನೋಡಬೇಕು ಅಂತ ಹೋಗ್ಬೇಕಷ್ಟೇ. ಕ್ರೌಡ್ ಅಂತೂ ಆಲ್ಮೋಸ್ಟ್ ಇದ್ದೇ ಇರುತ್ತೆ ಕ್ರೌಡ್. ಈ 4 ಡೇಸು ಜನ ರಶ್ ಇರುತ್ತೆ, ಬಟ್ ಸ್ಯಾಟರ್ಡೆ ಸಂಡೇ ಇನ್ನೂ ಫುಲ್ ರಶ್ ಇರುತ್ತೆ. ನಾನಿಲ್ಲಿ ಆಫ್ಟರ್ನೂನೇ ಬಂದಿದ್ದೀನಿ, ಒಂದು 3:30 ಹಂಗೆಲ್ಲ ಬಂದಿದ್ದೀನಿ. ಸ್ವಲ್ಪ ಜನ ಕಡಿಮೆ ಇರ್ತಾರೆ, ಸಂಜೆ ಮೇಲೆ ಇನ್ನೂ ಜಾಸ್ತಿ ಆಗ್ಬಿಡ್ತಾರೆ ಅಂತ.
ಸೊ ನಾನಂತೂ ಕ್ರೌಡ್ ಇರೋ ಕಡೆ ಹೋಗೋವಷ್ಟು ರಿಸ್ಕೇನೆ ತೊಗೊಂಡಿಲ್ಲ, ಯಾಕಂದರೆ ಆ ನೂಕು ನುಗ್ಗಲಲ್ಲಿ ಹೋಗೋವಷ್ಟು ಎನರ್ಜಿ ನನಗಿಲ್ಲ. ಸೊ ಹಾಗಾಗಿ ಎಲ್ಲಿ ಕಡಿಮೆ ಇರ್ತಾರೆ ನೋಡಿ, ಇಲ್ಲೆಲ್ಲ ಮಕ್ಕಳಿಗೆ ಇಷ್ಟ ಫಿಶ್ಗಳು ನೋಡೋದೆಲ್ಲನೂ ಕೂಡ. ಸೊ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ, ಮಕ್ಕಳು ಸ್ವಲ್ಪ ಹೊತ್ತು ನೋಡ್ತಾರೆ, ಖುಷಿ ಪಡ್ತಾರೆ ಅಂತ. ಹಾಗೆ ಇಬ್ಬರು ಹಠ ಮಾಡ್ತಾ ಇದ್ದಾರೆ ಮನೆಗೆ ತೊಗೊಳ್ಬೇಕು. ಫಿಶ್ ಎಲ್ಲನೂ ತುಂಬಾ ಕಡಿಮೆ ಇರುತ್ತೆ ಇಲ್ಲಿ ಪ್ರೈಸ್ಗಳೆಲ್ಲನೂ ಕೂಡ. ಹಾಗೆ ಡಿಫ್ರೆಂಟಾಗಿ ಎಲ್ಲ ಥರ ಫಿಶಸ್ಗಳೆಲ್ಲನೂ ಸಿಗುತ್ತೆ. ಹಾಗೆ ಪ್ಲ್ಯಾಂಟ್ಸ್ ತಗೊಳ್ಳೋರಿಗೂ ಅಷ್ಟೇ ತುಂಬಾ ಯೂಸ್ ಆಗುತ್ತೆ. ಹಾಗೆ ನೋಡಿ ಹಸುಗಳದ್ದು ಬ್ರೀಡ್ಗಳೆಲ್ಲನೂ ಒಂಥರ ಡಿಫ್ರೆಂಟಾಗಿ ಬೇರೆ ಬೇರೆ ಕಡೆಯಿಂದ ಎಲ್ಲ ತಂದು ಇಲ್ಲೆಲ್ಲ ಇಟ್ಟಿರ್ತಾರೆ. ಸೊ ಆ ಥರ ರೈತರಿಗೆ ತುಂಬಾ ಉಪಯೋಗ ಆಗುತ್ತೆ.
ನೋಡಿ ಹಾಗೆ ಬೊಫೆಲೋ ಎಮ್ಮೆ ಸೇಮ್ ಬಾಹುಬಲಿ ಪಿಕ್ಚರಲ್ಲಿ ಇತ್ತಲ್ವ, ಆ ಥರ ಇದೆ. ಸೊ ಬೊಫೆಲೋಯಿಂದ ಏನು ಯೂಸು ನನಗೆ ಗೊತ್ತಿದ್ದಾಗೆ ಹಸು ಸೇಮ್ ಯಾವ ಥರ ಇದು ಅಷ್ಟೇ, ಹಾಲು ಮೊಸರು ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಬೇರೆ ಏನಾದರೂ ಯೂಸ್ ಆಗುತ್ತಾ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈಗ ನಮ್ಗೆ ಏನೆಲ್ಲ ಸಿಗುತ್ತೆ ಅಂದರೆ ರೈತರಿಗೆ ಅಂತಲ್ಲ, ಸಾಮಾನ್ಯ ಜನಗಳಿಗೂ ಅಷ್ಟೇ ಎಲ್ಲ ಥರ ಸ್ವಲ್ಪ ಕಡಿಮೆಗೆ ಡಿಫ್ರೆಂಟಾಗಿರೋ ಐಟಮ್ಸ್ ಎಲ್ಲನೂ ಕೂಡ ಸಿಗುತ್ತೆ. ನಾವು ಹುಡ್ಕೊಂಡು ಹೋಗಿ ಪರ್ಚೇಸ್ ಮಾಡಬೇಕಂದ್ರೆ ಆಗೋದಿಲ್ಲ. ಈ ಥರ ಮೇಳ, ಕೃಷಿ ಮೇಳನ ಕಾಯ್ಕೊಂಡು ಇರ್ತಾರೆ ವರ್ಷ ಇಡೀ ಇಲ್ಲಿ ತಗೊಳ್ಳೋಕ್ಕೆ ಅಂತ. ಎಲ್ಲ ಥರ ತಳಿಗಳು ಸಿಗುತ್ತೆ, ಫ್ರೂಟ್ಸ್ದಾಗಿರ್ಬೋದು, ಹಾಗೆ ತೆಂಗಿನ ಸಸಿಗಳು ಚೆನ್ನಾಗೆ. ಈಗ ಎಲ್ಲ ಕಡೆ ತೆಂಗಿನ ಸಸಿಗಳನ್ನ ತಗೊಳ್ಳೋಕ್ಕಾಗಲ್ಲ, ಇಲ್ಲಿ ತೋರಿಸಿ ನೀಟಾಗಿ ಕೊಡ್ತಾರೆ. ಅದನ್ನು ಯಾವ ಥರ ನೀವು ಸಸಿನ ಬೆಳೆಸಬೇಕು, ಎಷ್ಟು ಒಳಕ್ಕೆ ನೀವು ಮಣ್ಣಲ್ಲಿ ಅದನ್ನು ಇಡಬೇಕು ಎಲ್ಲನೂ ಕೂಡ ನೀಟಾಗಿ ತಿಳಿಸಿ ಒಂದು ಸಸಿನ ಕೊಡ್ತಾರೆ. ಹಾಗೆ ತೋಟಗಳು ಇರೋರಿಗೆ ಎಲ್ಲನೂ ಕೂಡ ತುಂಬಾ ಯೂಸ್ ಆಗುತ್ತೆ. ಹಾಗೆ ಸೊಪ್ಪಿನ ಬೀಜಗಳು, ಹಾಗೆ ಎಲ್ಲ ಥರ ಫ್ಲವರ್ ಸೀಡ್ಸ್ಗಳು ಎಲ್ಲನೂ ಸಿಗುತ್ತೆ. ಸೊ ನೆಕ್ಸ್ಟ್ ಮಂತ್ ಬಂದು ಕೀಟ ವಿಸ್ಮಯ, ಇಲ್ಲಿ ಮಕ್ಕಳನ್ನ ಕರ್ಕೊಂಡು ಬನ್ನಿ. ಎಕ್ಸ್ಪೆಷಲಿ ನೋಡಿ ಬಟರ್ಫ್ಲೈ, ಮೇಲ್ ಆ್ಯಂಡ್ ಫಿಮೇಲು ಬಟರ್ಫ್ಲೈನ ಇಲ್ಲಿ ಇಟ್ಟಿದ್ದಾರೆ. ಹಾಗೆ ಅದ್ರ ಬಗ್ಗೆ ನೀಟಾಗಿ ಅಲ್ಲಿ ತಿಳಿಸಿದ್ದಾರೆ. ಡಾಕ್ಯುಮೆಂಟ್ರಿ ಥರ ಡಾಕ್ಯುಮೆಂಟ್ ಕೊಟ್ಟಿರ್ತಾರೆ, ಅದನ್ನು ಓದ್ಕೊಂಡು ತಿಳಿಸ್ಬೋದು ಮಕ್ಕಳಿಗೆ, ಇಲ್ಲ ಅವರೇ ಓದ್ತಾರೆ. ಹಾಗೆ ಬಟರ್ಫ್ಲೈ ಹೆಚ್ಚಾಗಿ ಬೆಳವಣಿಗೆ ಆಗೋದು ಯಾವ್ಯಾವ
ಕಂಟ್ರಿಗಳಲ್ಲಿ ಬಟರ್ಫ್ಲೈ ಎಲ್ಲೆಲ್ಲಿರುತ್ತೆ ಅದನ್ನೆಲ್ಲನೂ ಕೂಡ ನೀಟಾಗಿ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಹಾಗೆ ನೋಡಿ, ಕೀಟ ಹುಳಗಳು ನೋಡಿ, ಇದು ಬಂದು ಜೀರ್ಜಿಂಬೆ, ಅದೊಂದು ನನಗೆ ಗೊತ್ತು, ಗ್ರೀನ್ ಕಲರು. ಸೊ ನಾವು ಸಣ್ಣವರಿದ್ದಾಗ ಅದನ್ನು ಬೆಂಕಿ ಪಟ್ಟಣದಲ್ಲಿ ಇಟ್ಕೊಂಡು ಆಟ ಆಡ್ತಾಯಿದ್ವಿ. ಡೈಲಿ ಅದಕ್ಕೆ ಊಟ ಹಾಕೋದು, ಸೊಪ್ಪು, ಅದು ಸ್ಕೂಲಿಂದ ಬಂದಿದ ತಕ್ಷಣ ಮರಿ ಹಾಕಿದ್ಯಾ ಅಂತ ಚೆಕ್ ಮಾಡೋದು, ಆ ಥರ ಎಲ್ಲ ಮಾಡಿದ್ದೀವಿ. ಸೊ ನೋಡಿ ಇಲ್ಲಿ ಎಷ್ಟು ಬಟರ್ಫ್ಲೈ, ವೆರೈಟೀಸ್ ಆಫ್ ಬಟರ್ಫ್ಲೈ, ಹಾಗೆ ವೈಲ್ಡ್ ಕಾಡಲ್ಲಿರುವಂಥ ಬಟರ್ಫ್ಲೈಗಳು, ಕಾಡಲ್ಲಿರುವಂಥ ನಾವು ನೋಡದೇ ಇರೋವಂಥ ಚಿಕ್ಕ ಚಿಕ್ಕ ಹುಳ ಕೀಟಗಳನ್ನ ಇಲ್ಲಿ ನಾವು ನೋಡ್ಬೋದು. ಹಾಗೆ ಬಟರ್ಫ್ಲೈ ಯಾವ ಥರ ಆಗುತ್ತೆ, ಸ್ಟಾರ್ಟಿಂಗಿಂದ ಅದು ಹೆಂಗೆ ಬಟರ್ಫ್ಲೈ ಆಗಿ ಅಷ್ಟು ಸುಂದರವಾಗಿ ಕಾಣುತ್ತೆ ಅಂತಲೂ ಕೂಡ ಎಕ್ಸ್ಪ್ಲೋರ್ ಮಾಡ್ತಾರೆ. ನೋಡಿ ಎಷ್ಟು ಹುಳಗಳಿದೆ ಅಲ್ಲಿ, ಎಲ್ಲನೂ ಕೂಡ ಒರಿಜಿನಲ್ಲೇನೆ. ಸೊ ನೋಡಿ ನನಗೂ ಕೂಡ ಕೈ ಮೇಲೆ ಇಟ್ಟು ತೋರಿಸ್ತಾ ಇದ್ದಾರೆ. ನೀವೇ ಭಯ ಬಿದ್ದರೆ ಮಕ್ಕಳಿಗೆ ಹೇಗೆ ಗೊತ್ತಾಗುತ್ತೆ? ನೀವೇ ಇಷ್ಟು ತಿಳ್ಕೊಳ್ಳೋರು ಮಕ್ಳಿಗೆ ತಿಳಿಸ್ಬೇಕು ಅಂದರೆ ನೀವೇ ಅದನ್ನು ಫಸ್ಟು ಎಕ್ಸ್ಪಿರಿಮೆಂಟ್ ಮಾಡಬೇಕು ಅಂತ ಹೇಳಿ ನನ್ನ ಕೈ ಮೇಲೆ ಇಟ್ಟು ನಮಗೆ ಕೇಳೋಕ್ಕೆ ತಾಳ್ಮೆಯಿಂದ ನಾವು ಕೇಳೋಕ್ಕೆ ನಿಂತರೆ ಅವರು ಮಕ್ಕಳಿಗೆ ನೀಟಾಗಿ ಎಕ್ಸ್ಪ್ಲೋರ್ ಮಾಡ್ತಾರೆ, ನೀಟಾಗಿ ತಿಳಿಸ್ಕೊಡ್ತಾರೆ. ಎಕ್ಸ್ಪೆಷಲಿ ಸೈನ್ಸ್ ಇಂಟ್ರೆಸ್ಟ್ ಇರೋರನ್ನ ಮಕ್ಕಳನ್ನ ಕರ್ಕೊಂಬನ್ನಿ, ಸ್ವಲ್ಪ ಮೈಂಡ್ ರೀಫ್ರೆಶ್ ಆಗುತ್ತೆ, ಎಲ್ಲನೂ ಕೂಡ ತಿಳ್ಕೊಬೋದು. ಅವ್ರು ಎಷ್ಟೋ ತಿಳಿಯೋ ವಿಷಯಗಳು ಇಲ್ಲಿದೆ. ಬುಕ್ಕಲ್ಲೇ ಅಲ್ಲ, ಪುಸ್ತಕದಲ್ಲಿ ಟೀಚರ್ಸು ಹೇಳೋ ಅಷ್ಟು ಸಮಯ ಇಲ್ಲ ಅವರಿಗೆ. ಇಲ್ಲಿ ಬಂದರೆ ನೀಟಾಗಿ ತಿಳಿಸ್ಬೋದು ಮಕ್ಕಳಿಗೆ. ಎಷ್ಟು ಚಿಕ್ಕ ಚಿಕ್ಕ ಹುಳಗಳಿವೆ ನೋಡಿ, ಎಲ್ಲ ಪ್ರತಿಯೊಂದು ಒರ್ಜಿನಲ್ಲೇ ಇಲ್ಲಿ. ಬಟರ್ಫ್ಲೈ ಆಗಿರ್ಬೋದು, ಏನೆಲ್ಲ ನೋಡ್ತಾ ಇದ್ದೀರಾ, ಇವೆಲ್ಲ ನಾವು ನೋಡೋಕ್ಕೆ ಆಗಲ್ಲ. ಈ ಥರದ್ದೆಲ್ಲ ನಾವು ಕಾಡಲ್ಲಿ ಟಿವಿಯಲ್ಲಿ ನೋಡಿರ್ತೀವಿ. ಸೊ ನೋಡಿ ಎಲ್ಲ ನಮ್ಮ ಮನೆ ನಿಯರ್ ಇರೋರು ನೋಡಿ, ನಮ್ಮ ಮನೆ ಪಕ್ಕದಲ್ಲಿರೋ ಅಣ್ಣನೂ ಕೂಡ ಸಿಕ್ಕಿದ್ರು, ಹಳೆ ಮನೆ ಹತ್ರ ಇರೋರು ಇವರು ಮಾತಾಡ್ಸಿದ್ರು. ಅವರೆಲ್ಲನೂ ಕೂಡ ಇಲ್ಲೇ ವರ್ಕ್ ಮಾಡೋದು, ಇದೇ ಫೀಲ್ಡಲ್ಲಿ ಇರೋರು ಆಗಿರೋದ್ರಿಂದ ಇಲ್ಲೇ ಇರುತ್ತೆ ಅವ್ರಿಗೆ ಡ್ಯೂಟಿ. ಸೊ ಎಲ್ಲ ನೋಡಿಕೊಂಡು ನೋಡಿ, ಇದು ನಿಮಗೆ ಮೇನ್ ನಾನು ತೋರಿಸ್ಬೇಕು, ಇದ್ರ ಬಗ್ಗೆ ಹೇಳಲೇಬೇಕು. ರೇಷ್ಮೆ ಹುಳುದು ಫುಡ್ಡು ಇದು ತುಂಬಾ ಒಳ್ಳೆಯದಂತೆ, ತುಂಬಾ ಪ್ರೋಟೀನ್ಸ್ ಇರುತ್ತಂತೆ, ಮಕ್ಕಳಿಗೆ ತಿನ್ನಿಸ್ಬೇಕಂತೆ. ಸೊ ಚೈನಾಗೆ ಹೋದಂಗೆ ಆಗೋಯ್ತು 5 ನಿಮಿಷ ಇಲ್ಲಿ ನಿಂತ್ಕೊಂಡಿದ್ದಕ್ಕೆ, ಎಲ್ಲೋ ಚೈನಾ ಫುಡ್ಡು ಇಲ್ಲಿ ಬಂದಿದೆ ಅಂತ. ಸೊ ನೋಡಿ ರೇಷ್ಮೆದು ಮತ್ತು ಕೆಂಪು ರೆಡ್ ಕಲರ್ದು ಏನಂತಾರೆ ಇರುವೆ ಅಂತ ಬರುತ್ತಲ್ವ, ಅದ್ರದ್ದು ಚಟ್ನಿ ಎಲ್ಲನೂ ಕೂಡ ಇದೆ. ನಾನು ಅವ್ರನ್ನ ಕೇಳಿದೆ, ನೀವು ಇದರಲ್ಲಿ ಎಲ್ಲನೂ ಟೇಸ್ಟ್ ಮಾಡಿದ್ದೀರಾ ಅಂದಿದ್ದಕ್ಕೆ ಅವರು ರೇಷ್ಮೆ ಹುಳುದು ಗೋಬಿ ಮಂಚೂರಿಯ ಒಂದು ಬಿಟ್ಟು ಇನ್ಯಾವುದೂ ನಾವು ತಿಂದಿಲ್ಲ ಅಂದರು. ಸೊ ಇದನ್ನು ಕೂಡ ಅಲ್ಲಿ ತಗೊಂಡು ತಿಂತಾ ಇದ್ದಾರೆ. ನನಗದು ನೋಡಿ ಮಿಡತೆದು ಡ್ರೈ ಫ್ರೈ ಮಿಡತೆದು, ಹಾಗೆ ಪಿಜ್ಜಾ, ಚಾಕ್ಲೇಟು, ಕೇಕು ಎಲ್ಲನೂ ಇತ್ತು. ಇದೆಲ್ಲ ನೋಡೋಕ್ಕೆ ಒಂಥರ ಫಸ್ಟ್ ಟೈಮ್ ಈ ಥರ ಫುಡ್ಡನ್ನು ನಾನು ನೋಡಿದ್ದು. ಗೆದ್ದಲಲ್ಲಿ ಮಾಡಿರುವಂಥ ರೋಸ್ಟು, ಗೆದ್ದಲಿನ ರೋಸ್ಟು, ತುಂಬಾ ಇತ್ತು ಪಿಜ್ಜಾ ಎಲ್ಲನೂ ಕೂಡ. ಹಾಗೆ ಫ್ರೈಡ್ ರೈಸು ಕೂಡ ಇತ್ತು, ಚಾಕ್ಲೇಟ್ ಇತ್ತು. ಇಷ್ಟಪಟ್ಟು ಮಕ್ಕಳು ತಿಂದರೆ ತಿನ್ನಿಸ್ಬೋದು. ರೇಷ್ಮೆ ಹುಳು ಕೋಶದ ಗೊಜ್ಜು ನೋಡಿ, ಇದು ಬಂದು ಜಿರಳೆ ಪಕೋಡ. ಹೆಲ್ತಿಗೆ ಇದೆಲ್ಲ ಒಳ್ಳೇದಂತೆ. ಸೊ ನಮಗೆ ನೋಡೋಕ್ಕೇ ಮೈ ಜುಮ್ ಅನ್ನಿಸ್ತಾ ಇದೆ. ಸೊ ಇದನ್ನು ಕೂಡ ತಿನ್ನೋರಿದ್ದಾರೆ, ಎಲ್ಲನೂ ಕೂಡ ತಿಂದು ಟೇಸ್ಟ್ ಮಾಡ್ತಾಯಿದ್ರು ಅಲ್ಲಿ. ಸೊ ನಾವು ಅಷ್ಟು ರಿಸ್ಕ್ ಮಾಡೋಕ್ಕೋಗಿಲ್ಲ. ಫೈನಲಿ ಅದೆಲ್ಲ ನೋಡಿ, ಇದು ಬಂದು ಗ್ರೀನರಿ ಫ್ಲವರ್ಸು, ಹಾಗೆ ಎಲ್ಲ ಥರ ವೆಜಿಟೇಬಲ್ಸು, ಸೊಪ್ಪುಗಳ ಯಾವ ಥರ ಅದರದ್ದು ತಳಿಗಳು, ಇದನ್ನು ಕೂಡ ನಾವು ಅಲ್ಲಿ ಇರ್ತಾರೆ, ನೀಟಾಗಿ ಕೇಳಿ ಎಕ್ಸ್ಪ್ಲೋರ್ ಮಾಡಿ ಅದರದ್ದು ಸೀಡ್ಸ್ ಎಲ್ಲನೂ ಕೂಡ ಕೊಡ್ತಾರೆ. ಮೆಣಸಿನ್ಕಾಯಿ ಒಂದು ಚಿಕ್ಕ ಗಿಡದಲ್ಲಿ ಎಷ್ಟು ಕೆಜಿ ಮೆಣಸಿನ್ಕಾಯಿ ಸಿಗುತ್ತೆ, ಅದು ಕ್ವಾಲಿಟಿ ಹೇಗಿದೆ ಅಂತೆಲ್ಲನೂ ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಖಂಡಿತ ರೈತರು ಬೆಳೆ ಬೆಳೆಯೋರಿಗೆ ಇಲ್ಲಿ ಬಂದು ಬೇರೆ ಕಡೆಯಿಂದ ಎಲ್ಲನೂ ಬಂದು ತೊಗೊಂಡೋಗ್ತಾರೆ. ಹಾಗೆ ಹೂವಿನ ಸಸಿಗಳು ಅಷ್ಟೇ, ಅದ್ರ ಸೀಡ್ಸ್ ಅಷ್ಟೇ, ವರ್ಷ ವರ್ಷ ಚೇಂಜಸ್ ಇರುತ್ತೆ. ಏನೋ ಒಂದು ಹೊಸ ಒಂದು ಫ್ಲವರ್ನಾಗಲಿ ವೆಜಿಟೇಬಲ್ ಆಗಲಿ ಹೊಸ ಹೊಸ ತಳಿಗಳನ್ನ ಪರಿಚಯ ಮಾಡಿ ಕೊಡ್ತಾರೆ. ಹಾಗೆ ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂದರೆ, ಯಾರೆಲ್ಲ ಇಲ್ಲಿ ಬರೋರಿದ್ದೀರಾ, ಪ್ಲೀಸ್ ಒಂದು ಏನು ಪ್ರಾಬ್ಲಮ್ ಇಲ್ಲಿ ಫೇಸ್ ಮಾಡಿದೆ ನಾನಂದರೆ, ಫೋನ್ಪೇ ನೆಟ್ವರ್ಕ್ ಅಂತೂ ಫುಲ್ ಆಫ್ ಆಗಿರುತ್ತೆ. ಯಾಕಂದರೆ ಸಾವಿರಾರು ಜನ ಇರೋ ಪ್ಲೇಸಲ್ಲಿ ನಮಗೆ ನೆಟ್ವರ್ಕು ಸಿಗೋದು ಕಡಿಮೆ. ಹಾಗಾಗಿ ಕ್ಯಾಶನ್ನು ಕ್ಯಾರಿ ಮಾಡಿ ಆದಷ್ಟು. ಏನಾದರೂ ನೀವು ತಗೊಳ್ಬೇಕು ಅಂದರೂ ಕೂಡ ನಿಮಗೆ ತುಂಬಾ ಪರ್ಚೇಸ್ ಮಾಡಿ ತಿಂದಾದಮೇಲೆ ನೀವು ಫೋನ್ಪೇ ಮಾಡೋಕ್ಕಂತೂ ಹೋದರೆ ಅದು ಆಗೋದೇ ಇಲ್ಲ. ಆದಷ್ಟು ಕ್ಯಾಶನ್ನು ಕ್ಯಾರಿ ಮಾಡಿ ದುಡ್ಡನ್ನು ತೊಗೊಂಡು ಬನ್ನಿ, ಫೋನ್ಪೇ ಎಲ್ಲ ವರ್ಕ್ ಆಗಲ್ಲ. ಇನ್ನು ವೀಕೆಂಡ್ಸು ಇವತ್ತು ಸ್ಯಾಟರ್ಡೆ ಮತ್ತು ಸಂಡೇ ಅಂತೂ ಇನ್ನೂ ರಶ್ ಇರುತ್ತೆ, ನಿಮಗೆ ನೆಟ್ವರ್ಕ್ ಇರೋದಿಲ್ಲ. ದಯವಿಟ್ಟು ಅದನ್ನಂತೂ ಮೆನ್ಷನ್ ಮಾಡ್ತೀನಿ, ಕ್ಯಾಶನ್ನು ಕ್ಯಾರಿ ಮಾಡಿ. ಸೊ ನೋಡಿ, ನನಗಿಲ್ಲಿ ಇಷ್ಟ ಆಗಿದ್ದು ಅಂದರೆ ಈ ಗ್ಯಾಸ್ ಸ್ಟವ್ವು. ಸೊ ನೋಡಿ, ಇದೆಷ್ಟು ಚಿಕ್ಕ ಬ್ಯಾಟ್ರಿ ಇಟ್ಟಿದ್ದಾರೆ, ಒಂದು ಸ್ವಿಚ್ಚು, ನಾವು ಗಾಳಿನೂ ಊದೋಂಗಿಲ್ಲ, ಹೊಗೆನೂ ಬರೋದಿಲ್ಲ. ಇದು ನಿಮಗೆ ತೋಟದ ಮನೆ, ಹೊಲಗಳೆಲ್ಲ ತೋಟದ ಮನೆ ಅಂತ ಒಂಥರ ನಾವು ಗೆಸ್ಟ್ ಹೌಸ್ ಥರ ಮಾಡಿಕೊಂಡ್ರೆ ಇದು ತುಂಬಾ ಚೆನ್ನಾಗಿದೆ. ನನಗಿದು ಇಷ್ಟ ಆಯಿತು. ಇದು ರೇಟು ಕೂಡ ತುಂಬಾ ಕಡಿಮೆನೇ ಇದೆ. ಅದನ್ನು ತೊಗೊಂಡ್ರೆ ಯೂಸ್ ಆಗ್ಬೋದು. ಸೊ ನಾನು ಅದನ್ನು ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡೆ ಅವ್ರ ಹತ್ರ, ಅದೊಂದು ತಗೊಳ್ಬೇಕಂತ ಆಸೆ ಇದೆ ನನಗೆ. ಸೊ ನೋಡಿ, ಇದು ಸೋಲಾರ್ ವಾಟರು ತುಂಬ ಇದೆ. ಇನ್ನು ನಾನು ಬೇಡದೇ ಇರೋದನ್ನೆಲ್ಲ ನಾನು ಇಲ್ಲಿ ತೋರಿಸಿಲ್ಲ, ಇನ್ಫಾರ್ಮೇಷನ್ ಇರೋ ಅಂಥದ್ದನ್ನ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಸೊ ಖಂಡಿತ ಯಾರೆಲ್ಲ Krishi Mela ಕ್ಕೆ ಬರಬೇಕು ಅಂತ ಇನ್ನೂ ಆಲೋಚನೆ ಮಾಡ್ತಾಯಿದ್ದೀರಾ, ಖಂಡಿತ ಬನ್ನಿ, ತುಂಬಾ ಚೆನ್ನಾಗಿದೆ. ಎಲ್ಲ ನೋಡೋ ಅಂಥದ್ದೇ ಇದೆ. ಮಕ್ಕಳನ್ನ ಮೇಯ್ನ್ ಮಕ್ಕಳನ್ನ ಕರ್ಕೊಂಬಂದು ತೋರಿಸ್ಕೊಂಡು ಹೋಗಿ. ಇವತ್ತಿನ ವ್ಲಾಗ್ ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ಒಂದೊಳ್ಳೆ ಇನ್ಫಾರ್ಮೇಷನ್ ವೀಡಿಯೋ ಜೊತೆ ನಾನು ನಿಮ್ಮ ಮುಂದೆ. Love you all, take care, bye.